HDKಗೆ ಬಿಜೆಪಿಯಲ್ಲಿ ಇದೆಂತ ಅವಮಾನ? ಮಾಜಿ ಸಿಎಂ HDK ಅವಕಾಶವಾದಿನ? ಕಾಂಗ್ರೆಸ್ ಬಿಚ್ಚಿಟ್ಟ ಸೀಕ್ರೆಟ್ ಏನ್ ಗೊತ್ತಾ? ಅವಮಾನ. HDKಗೆ ಬಿಜೆಪಿಯಲ್ಲಿ ಮಹಾ ಅವಮಾನ. ಅಂದು RSS ಮತ್ತು ಬಿಜೆಪಿಯನ್ನ ಹಿಗ್ಗಾಮುಗ್ಗ ಬೈದಿದ್ದ HD Kumaraswamy ವಿರುದ್ಧ ಈಗ ಬಿಜೆಪಿ ನಾಯಕರು ದೋಸ್ತಿ ಹೆಸರಲ್ಲಿ ಸೇಡು ತೀರಿಸಿಕೊಳ್ತಿದ್ದಾರಾ? ದೋಸ್ತಿ ಅಂದ ಮಾತ್ರಕ್ಕೆ HD Kumaraswamy ತಮ್ಮ ಪಕ್ಷದ ಮೂಲ ತತ್ವ ಸಿದ್ಧಾಂತಗಳಿಗೆ ಎಳ್ಳು ನೀರು ಬಿಟ್ಟು ಬಿಜೆಪಿಗರ ಅಡಿಯಾಳುಗಳಾಗಿ ಬಿಟ್ರಾ? ಏನಿದು ರಾಜ್ಯ ಕಾಂಗ್ರೆಸ್ನ ಗಂಭೀರ ಆರೋಪ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ
ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ 19 ಸೀಟುಗಳಿಗೆ ಕುಸಿಯುತ್ತಿದ್ದಂತೆ HD Kumaraswamy ಕಂಗಾಲಾಗಿ ಹೋಗಿದ್ದಾರೆ. ಸೋತ ಹತಾಶೆಯಿಂದ ಅವರು ಬಿಜೆಪಿಗೆ ಸಪೋರ್ಟ್ ಮಾಡಿ ಕಾಂಗ್ರೆಸ್ ವಿರುದ್ಧ ಸೇಡು ತೀರಿಸಿಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಆದ್ರೆ ಕುಮಾರಣ್ಣನಿಗೆ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಮುಳ್ಳುಗಳೇ. ಪರಿಸ್ಥಿತಿ ಹೀಗಿರುವಾಗ ಕಾಂಗ್ರೆಸ್ ಅನ್ನೋ ಮುಳ್ಳನ್ನ ತೆಗೆಯೋದಕ್ಕೆ ಕುಮಾರಸ್ವಾಮಿ ಬಿಜೆಪಿ ಅನ್ನೋ ಮುಳ್ಳನ್ನ ಬಳಸುತ್ತಿದ್ದಾರೆ. ಆದ್ರೆ ಬಿಜೆಪಿ ಮುಳ್ಳು ಕೂಡ ಚುಚ್ಚುತ್ತೆ ಅನ್ನೋದನ್ನ ಕುಮಾರಸ್ವಾಮಿ ಮರೆತಂತಿದೆ. ಹೀಗಿದ್ರು ಮೇಲ್ನೋಟಕ್ಕೆ ಕುಮಾರಸ್ವಾಮಿ ಬಿಜೆಪಿ ಜೊತೆ ದೋಸ್ತಿ ಕುದುರಿಸಿಕೊಂಡು ಕೇಸರಿ ಶಾಲು ತೊಟ್ಟು ಮಿಂಚುತ್ತಿದ್ದಾರೆ. ಈ ಬಗ್ಗೆ ಸರಣಿ ಟ್ವೀಟ್ ಮಾಡಿರೋ ರಾಜ್ಯ ಕಾಂಗ್ರೆಸ್ ಕುಮಾರಸ್ವಾಮಿ ಮತ್ತು ಬಿಜೆಪಿಯನ್ನ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದೆ. ಹಾಗಾದ್ರೆ ಕಾಂಗ್ರೆಸ್ನ ಟ್ವೀಟ್ಗಳಲ್ಲಿ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಕಾಂಗ್ರೆಸ್ ಟ್ವೀಟ್ ನಂಬರ್ 1, RSS ನ ಕಳ್ಳಾಟವನ್ನ ಬಯಲಿಗಿಟ್ಟಿದ್ದ HD Kumaraswamy ಅವರೇ, ಈಗ ಅದೇ RSS ನ ಗೇಟ್ ಕೀಪರ್ ಕೆಲಸಕ್ಕೆ ಸೇರಿದ್ದೀರಿ. ಅವಕಾಶವಾದಿಯಾದ ತಮ್ಮ ಬಾಯಲ್ಲಿ ಅದೆಷ್ಟು ನಾಲಿಗೆಗಳಿವೆ. ನಿಮ್ಮ ಮೇಕಪ್ ಕಿಟ್ ನಲ್ಲಿ ಹಸಿರು, ಕೇಸರಿ ಸೇರಿದಂತೆ ಇನ್ನೆಷ್ಟು ಬಣ್ಣಗಳಿವೆ. ಜಾತ್ಯತೀತ ನಾಟಕ, ಮಿಕ್ಸ್ ಡಬ್ಬಿ ನಾಟಕ, ಮುಸ್ಲಿಂ ಟೋಪಿಯ ನಾಟಕದ ನಂತರ ಈಗ ಕೇಸರಿ ಶಾಲಿನ ನಾಟಕ ಶುರು ಮಾಡಿದ್ದೀರಿ. ಆದಷ್ಟು ಬೇಗ ಹೊಸ ನಾಟಕವು ಫ್ಲಾಪ್ ಶೋ ಆಗಲಿದೆ, ಜೆಡಿಎಸ್ ನಿರ್ನಾಮವಾಗಲಿದೆ ಅಂತೇಳಿ ಕಾಂಗ್ರೆಸ್ ಟ್ವೀಟ್ ಮಾಡಿ ಕುಟುಕಿದೆ. ಕಾಂಗ್ರೆಸ್ ಟ್ವೀಟ್ ನಂಬರ್ 2, ಬಣ್ಣ ಬದಲಿಸುವುದರಲ್ಲಿ ಕುಮಾರಸ್ವಾಮಿ ಹಾಗೂ ಗೋಸುಂಬೆಯ ನಡುವೆ ಸ್ಪರ್ಧೆ ಏರ್ಪಡಿಸಿದ್ರೆ ಕುಮಾರಸ್ವಾಮಿ ಅವರೇ ಗೆಲ್ಲುತ್ತಾರೆ. ಬಣ್ಣ ಬದಲಿಸುವುದರಲ್ಲಿ HD Kumaraswamy ಅವರಷ್ಟು ನಿಷ್ಣಾತರು ಬೇರೆ ಯಾರೂ ಇಲ್ಲ. ಅಂದು RSS ನ ಆಳ ಅಗಲದ ಬಗ್ಗೆ ಮಾತನಾಡಿದ್ದ ಕುಮಾರಣ್ಣ ಇಂದು ಚಡ್ಡಿ ತೊಟ್ಟಿರೋದನ್ನ ಬಿಜೆಪಿ ಹೇಗೆ ಸಹಿಸುತ್ತೆ? ಬಿಜೆಪಿ ನಾಯಕರ ಮನೆ ಬಾಗಿಲಿಗೆ ತಮ್ಮ ಪುತ್ರನನ್ನ ಕರೆದುಕೊಂಡು ಅಲಿಯುತ್ತಿರುವ ಕುಮಾರಣ್ಣನಿಗೆ ತಮ್ಮ ಪಕ್ಷದ ಕಾರ್ಯಕರ್ತರು ನೆನಪಾಗ್ಲಿಲ್ವೇ ಅಂತೇಳಿ ಕಾಂಗ್ರೆಸ್ ಕುಟುಕಿದೆ. ಕಾಂಗ್ರೆಸ್ ಟ್ವೀಟ್ ನಂಬರ್ 3, ನಮ್ಮ 5 ಗ್ಯಾರಂಟಿ ಯೋಜನೆಗಳು ಜನಪರ ಕಲ್ಯಾಣಕ್ಕಾಗಿ ಜಾರಿಗೆ ತಂದ ಯೋಜನೆಗಳು. 5 ವರ್ಷಗಳ ಕಾಲ ಸರ್ಕಾರ ಇರೋವರೆಗೂ ಈ ಗ್ಯಾರಂಟಿ ಯೋಜನೆಗಳಿಗೆ ಯಾವುದೇ ಕಂಟಕ ಇರೋದಿಲ್ಲ. ಆದ್ರೆ ರಾಜ್ಯ ಬಿಜೆಪಿ ಗ್ಯಾರಂಟಿ ಯೋಜನೆಗಳು ರದ್ದಾಗುತ್ತವೆ ಅಂತೇಳಿ ಅಪಪ್ರಚಾರ ನಡೆಸುತ್ತಿವೆ. ಬಹುಶಃ ಜನರ ಸುಭಿಕ್ಷೆ ಬಿಜೆಪಿಗೆ ಇಷ್ಟವಿದ್ದಂತಿಲ್ಲ. ಜನ ಕಲ್ಯಾಣ ಯೋಜನೆಗಳ ವಿರುದ್ಧವಿರುವ ಬಿಜೆಪಿಗೆ ಅವಕಾಶ ಸಿಕ್ಕರೆ ರದ್ದು ಮಾಡುವುದಕ್ಕೆ ಹಿಂಜರಿಯೋದಿಲ್ಲ. ಬಿಜೆಪಿ ಬಂಡವಾಳಶಾಹಿಗಳ ಪರವೇ ಹೊರತು ಬಡವರ ಪರವಲ್ಲ. ಬಿಜೆಪಿಯ ಯಾವುದೇ ಅಪಪ್ರಚಾರಗಳಿಗೂ ಜನತೆ ಕಿವಿಗೊಡದೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿಸಿ ಇನ್ನಷ್ಟು ಜನಪರ ಕಾರ್ಯಕ್ರಮಗಳನ್ನು ಪಡೆಯಲು ಮುಂದಾಗಬೇಕು ಅಂತೇಳಿ ಕಾಂಗ್ರೆಸ್ ಸ್ಪಷ್ಟಪಡಿಸಿದೆ.
ಕಾಂಗ್ರೆಸ್ ಟ್ವೀಟ್ ನಂಬರ್ 4, ಬಿಜೆಪಿಯ ವಕ್ರದೃಷ್ಟಿ ಒಕ್ಕಲಿಗರ ಮೇಲೆ ಬೀಳಲು ಸ್ವತಃ ಎಚ್ ಡಿ ಕುಮಾರಸ್ವಾಮಿ ಅವರೇ ಸಹಕಾರಿಯಾಗಿ ನಿಂತಿದ್ದಾರೆ. ಈಗ ಸ್ವಾಭಿಮಾನಿ ಒಕ್ಕಲಿಗರ ಹಳ್ಳ ಹಿಡಿಸುವ ಕರ್ನಾಟಕ ಬಿಜೆಪಿ ಅಜೆಂಡಕ್ಕೆ ಕುಮಾರಸ್ವಾಮಿ ಅವರೇ ಬಾಡಿಗಾರ್ಡ್ ಆಗಿ ನಿಂತಿರೋದು ಕುಮಾರಣ್ಣನ ದೌರ್ಭಾಗ್ಯವೋ ಬಿಜೆಪಿಯ ದೌರ್ಬಲ್ಯವೋ? ಕಲ್ಪಿತ ಕತೆ ಸುಳ್ಳುಗಳಿಂದ ಜನರ ಮನಸ್ಸಲ್ಲಿ ವಿಷ ಬೀಜ ಬಿತ್ತುವ ಬಿಜೆಪಿಯ ಪ್ರಯತ್ನಕ್ಕೆ ನೇಗಿಲು ಹಿಡಿದು ನಿಂತಿದ್ದಾರಲ್ಲ ಬ್ರದರು. ಸಿದ್ಧಾಂತ ಭ್ರಷ್ಟನಾಗುವುದಕ್ಕೆ ಮಿನಿಮಮ್ ಲಜ್ಜೆ ಇಲ್ಲದಿರುವುದು ದುರಂತ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಕುಟುಕಿದೆ. ಕಾಂಗ್ರೆಸ್ ಟ್ವೀಟ್ ನಂಬರ್ 5, RSS ಶಾಖೆಯಲ್ಲಿ ನೀಲಿ ಚಿತ್ರ ನೋಡುವುದನ್ನ ಕಲಿಯುವುದಕ್ಕೆ ಹೋಗೋದಿಲ್ಲ ಎಂದಿದ್ದ ಎಚ್ ಡಿ ಕುಮಾರಸ್ವಾಮಿ ಅವರು ಈಗ ಶಾಖ ಹೆಚ್ಚಾಗಿ ಶಾಖೆಯ ಟ್ರೈನಿಂಗ್ಗೆ ಹೋಗುತ್ತಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರಿಗೆ HD cinema ನೋಡುವ ಮನಸ್ಸಾಗಿ ಶಾಖೆಯ ಕಡೆ ಮುಖ ಮಾಡಿದ್ದಾರೆ. ಸ್ವಾಭಿಮಾನಿ ಪಕ್ಷ ನಮ್ಮದು ಎನ್ನುತ್ತಿದ್ದವರು ಈಗ ಬಿಜೆಪಿ ಹೈಕಮಾಂಡ್ ನಾಯಕರ ಮನೆ ಮುಂದೆ ವಯೋವೃದ್ಧ ತಂದೆಯನ್ನು ನಿಲ್ಲಿಸಿ ದೇಹಿ ಎನ್ನುತ್ತಿರುವುದು ಕನಿಕರ ಮೂಡಿಸುತ್ತಿದೆ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಕುಟುಕಿದೆ. ಅಷ್ಟೇ ಅಲ್ಲ, ಬಿಜೆಪಿ ಯುವಕರ ಕೈಗೆ ಕಲ್ಲು ಕೋಲು ಕೊಟ್ಟರೆ ಕಾಂಗ್ರೆಸ್ ಯುವಕರ ಕೈಗೆ ಯುವ ನಿಧಿ ಕೊಟ್ಟಿದೆ, ಉದ್ಯೋಗ ಕೊಡುತ್ತಿದೆ. ಕಾಂಗ್ರೆಸ್ ಸರ್ಕಾರದ ಆದ್ಯತೆ ಹಾಗೂ ಸಾಧನೆ ಏನು ಎಂಬುದು ಕರ್ನಾಟಕ ಬಿಜೆಪಿ ನಾಯಕರ ಬೆನ್ನ ಹಿಂದೆಯೇ ಕಾಣುತ್ತಿದೆ. ಕಾಂಗ್ರೆಸ್ನದ್ದು ಜನ ಕಲ್ಯಾಣದ ಸಿದ್ಧಾಂತ, ಬಿಜೆಪಿಯದ್ದು ಜನ ಸಂಘರ್ಷದ ಸಿದ್ಧಾಂತ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಸ್ಪಷ್ಟಪಡಿಸಿದೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ನ ಈ 5 ಟ್ವೀಟ್ಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ
ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.